ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ನಾನಿವತ್ತು ಸೆಲ್ಫಿ ಸ್ಟಿಕ್ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೋಡಿ, ಇದು ಸೆಲ್ಫಿ ಸ್ಟಿಕ್ಕು ಈ ಥರ ಬಾಕ್ಸಲ್ಲಿ ಹಾಕ್ಬಿಟ್ಟು ಕಳಿಸಿರ್ತಾರೆ ಅವರು. ಆನ್ಲೈನಲ್ಲಿ ತರಿಸಿದ್ದು ಇದನ್ನು. ಇದು 500 ರೂಪಾಯಿ ಇದು ರೇಟು ಇದು. ಆದರೆ ಆನ್ಲೈನಲ್ಲಿ ಏನೋ ಆಫರ್ ಇತ್ತು, ಹಾಗಾಗ್ಬಿಟ್ಟು ಬರೀ ಆಫ್ ರೇಟಿಗೆ ಸಿಕ್ಕಿದೆ ನನಗೆ ಇದು. ಮೊದಲು 600 ರೂಪಾಯಿದೊಂದು ತರಿಸ್ಕೊಂಡಿದ್ದೆ, ಅದು ಸ್ವಲ್ಪ ಡೆಲಿಕೇಟ್ ಇತ್ತು. ಹೀಗೆ ಏನೋ ಯೂಸ್ ಮಾಡಬೇಕಾದ್ರೆ ಅದು ಸ್ವಲ್ಪ ಬ್ರೇಕ್ ಆಯಿತು ಅದು. ಹಾಗಾಗ್ಬಿಟ್ಟು ಮತ್ತೆ ಸುಮಾರು ದಿನ ತರಿಸಿರಲಿಲ್ಲ. ಈಗ ಮತ್ತೆ ನನ್ನ ಮಗ ಇದು ಆಫರ್ ಇದೆ ಅಂತ ಅಂದ್ಬಿಟ್ಟು ತರಿಸ್ಕೊಟ್ಟಿದ್ದಾನೆ. ನೋಡಿ, ಇದು ಕುಕ್ಕಿಂಗ್ ಚಾನಲ್ ಮಾಡ್ಬೇಕಾದ್ರೆ ಈ ಥರ ಇಟ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಇದು ಸೆಲ್ಫಿ ತೆಗಿಬೇಕಾದ್ರೆ ನೋಡಿ, ಇದು ಚಿತ್ರ ಇದೆ, ಈ ಥರ ಸೆಲ್ಫಿ ಸ್ಟಿಕ್ ಮಾಡಿಕೊಂಡು ತೊಗೋಬೋದು. ಒಟ್ಟಿನಲ್ಲಿ ಹೊಸದಾಗಿ ಯೂಟ್ಯೂಬ್ ಚಾನಲ್ ಈಗ ಶುರು ಮಾಡಿರೋರಿಗೆ ಇದು ಡಿವೈಸು ತುಂಬಾ ಚೆನ್ನಾಗಿದೆ ಇದು. ಮತ್ತು ಚಿಕ್ಕದಾಗಿರೋದ್ರಿಂದ ನಮ್ಮ ಬ್ಯಾಗು ಪರ್ಸ್ನಲ್ ಕೂಡ ಆರಾಮಾಗಿ ನಾವು ಇಟ್ಕೊಂಡು ಓಡಾಡ್ಬೋದು. ನೋಡಿ, ಇದನ್ನು ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ ಅಂದರೆ ಈ ಥರ ಇರುತ್ತದು. ಇದನ್ನು ಈ ಥರ ಓಪನ್ ಮಾಡ್ಕೋಬೇಕು. ಇಲ್ಲಿ ಮೇಲ್ಗಡೆ ಬ್ಯಾಟ್ರಿ ಇರುತ್ತೆ. ಲೈಟ್ ಬೇಕು ಅಂದರೆ ನೋಡಿ ಇದು ಆನ್, ನೋಡಿ ಇದು ಲೈಟ್ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಬೇಡ ಅಂದರೆ ಆಫ್ ಮಾಡ್ಕೋಬೋದು. ಮತ್ತು ಇದು ಬ್ಯಾಟ್ರಿ ಮತ್ತು ಬ್ಲೂಟೂತು ಎಲ್ಲ ಆನ್ ಮಾಡೋದ್ರಿಂದ ಇದು ಚಾರ್ಜ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇದನ್ನು ಕೂಡ ವೈರ್ ಕೂಡ ಕೊಟ್ಟಿದ್ದಾರೆ ನಮಗೆ, ಇದು ಪಿನ್ ಕೊಟ್ಟಿದ್ದಾರೆ. ಬೇಕು ಅಂದರೆ ಚಾರ್ಜ್ ಕೂಡ ಮಾಡ್ಕೋಬೋದು ನಾವು ಪ್ಲಗ್ಗಿಗೆ ಹಾಕ್ಕೊಂಡ್ಬಿಟ್ಟು. ಮತ್ತು ಕುಕ್ಕಿಂಗ್ ಚಾನಲ್ ಮಾಡಬೇಕಾದ್ರೆ ನೋಡಿ ಈ ಥರ ಇದು ತೊಗೊಂಡ್ಬಿಟ್ಟು ಇದು ಇಟ್ಕೊಂಡ್ಬಿಟ್ಟು ನಾವು ಮಾಡ್ಬೋದು. ನಾವು ಇದು ಮೊಬೈಲ್ನ ಇಲ್ಲಿ ಹಾಕಬೇಕಾಗುತ್ತೆ ನಾವು ವಿಡಿಯೋ ಮಾಡಬೇಕಾದ್ರೆ. ಮತ್ತು ಇದು ಸೆಲ್ಫಿ ಹೊಡ್ಕೋಬೇಕು ಅಂತ ಅಂದರೆ ಈ ಥರ ನೋಡಿ ಉದ್ದ ಮಾಡ್ಕೋಬೋದು ನಾವು. ಇದು ಎಷ್ಟು ಉದ್ದ ಬೇಕಾದರೂ ಮಾಡ್ಕೊಂಡ್ಬಿಟ್ಟು ಈಗ ನಾವು ಈ ಥರ ಸೆಲ್ಫಿ ಹೊಡ್ಕೋಬೋದು. ಮತ್ತು ಇದು ಬಟನ್ನು ಇದು ನೋಡಿ ಬ್ಲೂಟೂತ್ ಆನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪ್ರೆಸ್ ಮಾಡಿದ್ರೆ ಅದು ಫೋಟೋನು ಬರುತ್ತೆ, ವಿಡಿಯೋನು ಬರುತ್ತೆ. ನಾವು ಮೊಬೈಲ್ ಮೇಲಿರೋದ್ರಿಂದ ನಾವು ಅಲ್ಲೇನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲೇ ಅಲ್ಲಿ ಮೊಬೈಲಲ್ಲಿ ಬ್ಲೂಟೂತ್ ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡ್ಬಿಟ್ಟು ಇಲ್ಲೇ ಆಪ್ರೇಟ್ ಮಾಡ್ಬೋದು ನಾವು. ಮತ್ತು ಇದು ನೋಡಿ, ಇದು ಮೊಬೈಲ್ ಹಾಕ್ಬೇಕಾದ್ರೆ ಇದು ಈ ಥರ ಹಿಂಗೆ ತೆಗಿಬೇಕಾಗುತ್ತೆ. ಇಲ್ಲಿ ಎರಡು ಇದನ್ನು ತೆಗೆದ್ಬಿಟ್ಟು ಈ ಥರ ನಾವು ಮಧ್ಯೆ ಇಟ್ಕೋಬೇಕಾಗುತ್ತೆ. ಇದು ನೋಡಿ, ಈ ಥರ ಇಟ್ಕೊಂಡು ವಿಡಿಯೋ ಮಾಡೋದು. ಆಮೇಲೆ ಇದು ಇದು ಇರುತ್ತಲ್ಲ, ಇದನ್ನು ಲೂಸ್ ಮಾಡಿದ್ರೆ, ಇದು ತಿರುಗಿಸಿದ್ರೆ ಲೂಸ್ ಆಗುತ್ತೆ. ಆವಾಗ ನೋಡಿ ಇದು ಮುಂದೆ ಹಿಂದೆ ಯಾವ ಥರ ಬೇಕಾದರೂ ಇಟ್ಕೋಬೋದು ನಾವು. ಮುಂದಕ್ಕೆ ಬೇಕು ಅಂದರೆ ಇದು ಇಟ್ಕೊಂಡ್ಬಿಟ್ಟು ಇದು ಟೈಟ್ ಮಾಡಿದ್ರೆ ಇದು ಹಿಂಗೆ ನಿಂತ್ಕೊಳತ್ತೆ. ಇಲ್ಲಾಂದರೆ ಏನು ಬೇಡ ಅಂದರೆ ಹಿಂಗೆ ಇರುತ್ತೆ. ಇಲ್ಲ ಈಗ ಒಂಚೂರು ಬಗ್ಗಿಸ್ಕೋಬೇಕು ಅಂದರೆ ನೋಡಿ ಈಗ ಇದು ಹಿಂಗೆ ಇರುತ್ತೆ.
ಈ ಥರ ಯೂಸ್ ಮಾಡ್ಕೋಬೋದು. ಮತ್ತು ಇದನ್ನು ನಾವು ಅಡ್ಡಡ್ಡನೂ ಇಟ್ಕೋಬೋದು. ಹಿಂಗೆ ವಿಡಿಯೋ ಮಾಡಬೇಕು ಅಂತಲೂ ಏನೂ ಇಲ್ಲ. ಇದು ನೋಡಿ ನೋಡಿ ಈ ಥರ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಮೊಬೈಲ್ನ ಹಾಕ್ಕೊಂಡ್ಬಿಟ್ಟು ಈ ಥರ ಈಗ ನಾವು ಉದ್ದುದ್ದನ್ನು ಈ ಥರನೂ ಇಟ್ಕೊಂಡು ವಿಡಿಯೋನ ಮಾಡ್ಬೋದು. ನಾವು ವಿಡಿಯೋನು ಮಾಡ್ಬೋದು, ಫೋಟೋಗಳು ತೊಗೋಬೋದು. ಮತ್ತು ಏನಾದರೂ ಫಂಕ್ಷನ್ ನಡೀತಾ ಇದ್ದರೆ ನಾವು ಮೇಲೆ ಎತ್ಬಿಟ್ಟು ಇದನ್ನು ಆರಾಮಾಗಿ ನಾವು ಇಲ್ಲೇ ಆಪ್ರೇಟ್ ಮಾಡಿಕೊಂಡು ವಿಡಿಯೋಗಳನ್ನು ತಕ್ಕೋಬೋದು, ಫೋಟೋನ ತಕ್ಕೋಬೋದು. ಇದು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋರಿಗೆಲ್ಲ ಇದು ಕಾಸ್ಟನ್ನು ಕಮ್ಮಿ, ರೇಟ್ ಏನು ಜಾಸ್ತಿ ಇಲ್ಲ ಇದು. ಹಾಗಾಗ್ಬಿಟ್ಟು ಇದನ್ನು ಎಲ್ಲರೂ ನೋಡಿಬಿಟ್ಟು ತರಿಸ್ಕೊಳ್ರಿ, ಸಿಗುತ್ತೆ ಇದು. ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಎಲ್ಲರೂ ಇದನ್ನು ತುಂಬಾ ಉಪಯೋಗ ಇದೆ ಇದು. ನಾವು ಮತ್ತು ಕಾಸ್ಟ್ ಜಾಸ್ತಿ ಇಲ್ಲ, ಮೇಯ್ನ್ ಇದು ತುಂಬ ಕಮ್ಮಿ ದುಡ್ಡು. ಹಂಗಾಗ್ಬಿಟ್ಟು ನಾವು ತರಿಸ್ಕೊಂಡು ಇದ್ರದ್ದು ಉಪಯೋಗನ ನಾವು ಪಡ್ಕೋಬೋದು. ನಾವು ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಎಲ್ರಿಗೂ ಧನ್ಯವಾದಗಳು. Thank you.